ಈ ರೈತರ ಹೋರಾಟದಲ್ಲಿ ಸಂಚಾಲಕತ್ವವನ್ನು ವಹಿಸಿಕೊಂಡು ನಮ್ಮೆಲ್ಲರ ಮಾರ್ಗದರ್ಶಕರ ಆಗಿರ್ತಕ್ಕಂಥ ಸಾಗರ ಕ್ಷೇತ್ರದ ಮಾಜಿ ಶಾಸಕರು, ಮಾಜಿ ಮಂತ್ರಿಗಳು, ರಾಜ್ಯ ಭಾರತೀಯ ಜನತಾ ಪಕ್ಷದ ಉಪಾಧ್ಯಕ್ಷರು, ಹಿರಿಯರು ಆಗಿರ್ತಕ್ಕಂಥ ಹರತಾಳ್ ಹಾಲಪ್ಪ ಸಾಹೇಬ್ರೆ, ಹಿರಿಯರು ಹೊಸನಗರದ ಮಾಜಿ ಶಾಸಕರಾಗಿರ್ತಕ್ಕಂಥ ಸ್ವಾಮಿರಾವ್ ಸಾಹೇಬ್ರೆ, ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರು, ಹಿರಿಯರು ಆಗಿರ್ತಕ್ಕಂಥ ಟಿ ಡಿ ಮೇಘರಾಜ್ ಅವರೇ, ಮತ್ತೊಬ್ಬ ಮಾಜಿ ಶಾಸಕರು ಆತ್ಮೀಯರಾಗಿರ್ತಕ್ಕಂಥ ಅಶೋಕ್ ನಾಯ್ಕ್ರವರೇ, ಹಿರಿಯರು ಪ್ರಕೋಷ್ಠಗಳ ಸಂಚಾಲಕರು ಮಾರ್ಗದರ್ಶಕರಾಗಿರ್ತಕ್ಕಂಥ ಎಸ್ ದತ್ತಾತ್ರೇಯ ಅವರೇ, ಹಾಗೇನೆ ಮಾಜಿ ಜಿಲ್ಲಾ ಪಂಚಾಯತಿಯ ಸದಸ್ಯರು ಆತ್ಮೀಯರಾಗಿರ್ತಕ್ಕಂಥ ಹೊನಗೋಡು ರತ್ನಾಕರ್ ಅವರೇ, ಹಾಗೇನೆ ನಮ್ಮ ಈ ಒಂದು ಹೋರಾಟಕ್ಕೆ, ಈ ಹೋರಾಟದಲ್ಲಿ ಸಹಕಾರವನ್ನು ಕೊಟ್ಟಿರ್ತಕ್ಕಂಥ ಕಾರ್ಮಿಕ ಸಂಘಟನೆಗಳೇ, ರೈತ ಸಂಘಟನೆಗಳ ಮುಖಂಡರೇ ಹಾಗೂ ರೈತ ಬಂಧುಗಳೇ, ಮಾಧ್ಯಮದ ಸ್ನೇಹಿತರೆ, ಒಂದು ವರ್ಷದಿಂದ ಮಲೆನಾಡು ಭಾಗದಲ್ಲಿ ತೀರ್ಥಹಳ್ಳಿ, ಹೊಸನಗರ, ಶಿವಮೊಗ್ಗ ಗ್ರಾಮಾಂತರ ಹಾಗೂ ಸಾಗರದ
ಆಯ್ತಣ್ಣ.
ನಮ್ಮ ಮಲೆನಾಡು ಭಾಗದಲ್ಲಿ ಮುಳುಗಡೆ ರೈತರನ್ನೇ ಹೆಚ್ಚು ಹೊಂದಿರತಕ್ಕಂಥ ನಾವೆಲ್ಲರೂ ಕೂಡ ಇನ್ನೇನು ಬದುಕನ್ನ ಕಟ್ಕೊಳ್ತಾ ಇದ್ದೇವೆ ಅಂತಕ್ಕಂಥ ಸಂದರ್ಭದಲ್ಲಿ ಕಾಡಾನೆಗಳ ಸಂಚಾರ ಪ್ರಾರಂಭ ಆಯಿತು. ಒಂದು ವರ್ಷದ ಹಿಂದೆ ಒಂದು ಅಥವಾ ಎರಡು ಆನೆಗಳು ಬಂದಿತ್ತು. ಈಗ ಆ ಆನೆಗಳ ಸಂಖ್ಯೆ ಐದಾಗಿದೆ. ದಿನೇ ದಿನೇ ನಮ್ಮ ರೈತರ ಬೆಳೆಗಳನ್ನ ನಾಶ ಮಾಡ್ತಾ ನಾಶ ಮಾಡ್ತಾ ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ ಸಂಚಾರವನ್ನ ಪ್ರಾರಂಭ ಮಾಡಿದವು. ನಾವೆಲ್ಲ ಮಲೆನಾಡಿನಲ್ಲಿ ಬೆಳೆಗಳನ್ನು ಬೆಳೆದು ಊಟ ಮಾಡ್ತಕ್ಕಂಥ ರೈತರು. ನಮಗೆ ಪ್ರಾಣಿಗಳ ಬಗ್ಗೆ ಪ್ರೇಮ ಇದೆ. ನಮ್ಮಲ್ಲಿ ಮಂಗಗಳು ಹಾನಿ ಮಾಡ್ತವೆ, ನವಿಲುಗಳು ಬಂದು ಹಾನಿ ಮಾಡ್ತವೆ. ಅದ್ರ ಬಗ್ಗೆ ನಾವು ಯಾವತ್ತೂ ಚಿಂತೆ ಮಾಡಲಿಲ್ಲ. ನಾವು ಅತ್ಯಂತ ಪ್ರೀತಿಯಿಂದ ಆ ಪ್ರಾಣಿಗಳನ್ನ ಕಂಡಿದ್ದೇವೆ. ಆದರೆ ಆನೆಯಂತಹ ಆನೆಗಳು ನಮ್ಮ ಬೆಳೆಗಳನ್ನ ನಾಶ ಮಾಡ್ತಾ ಬಂದಾಗ ದೈತ್ಯಾಕಾರದ ಆನೆಗಳಿಗೆ ನಮ್ಮ ಬೆಳೆಗಳು ತೃಣಕ್ಕೆ ಸಮನಾಗಿ ಕಾಣ್ತಾ ಇದ್ದಾವೆ. ಪ್ರತಿ ದಿನ ಒಂದೂವರೆ ಎರಡು ಎಕರೆ ಬಾಳೆಯನ್ನ, ಅಡಿಕೆ ಗಿಡಗಳನ್ನ ನಾಶ ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇದ್ದಾವೆ. ಹಿರಿಯರಾದಂತಹ ನಮ್ಮ ಮುಖಂಡರಿಗೆ, ರೈತ ಮುಖಂಡರು ಕೂಡ ಎಲ್ಲ ಅರಣ್ಯಾಧಿಕಾರಿಗಳಿಗೆ ಗಮನಕ್ಕೆ ತರುವಂತ ಪ್ರಯತ್ನವನ್ನ ಮಾಡಿದ್ದೇವೆ. ಆದ್ರೆ ಒಂದು ಕಡೆಯಿಂದ ಮತ್ತೊಂದು ಕಡೆ ಸ್ಥಳಾಂತರವನ್ನ ಶಾಶ್ವತವಾಗಿ ನಾವು ಬೆಳೆಗಳನ್ನ ಬೆಳಿಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತಕ್ಕಂಥ ಮನವಿಯನ್ನು ಹಿಂದೆ ಮಾಡಿದ್ದೇವೆ. ಆದ್ರೆ ಯಾವುದೇ ಪ್ರಯೋಜನ ಕೂಡ ಆಗಿಲ್ಲ. ಈಗ ಕೆಲವೇ ತಿಂಗಳುಗಳ ಹಿಂದೆ ಬಸವಾಪುರದಲ್ಲಿ ನಾವೆಲ್ಲ ಮಲೆನಾಡು ಭಾಗದಲ್ಲಿ ಕಾಡಿನ ಅಂಚಿನಲ್ಲಿ ಬದುಕ್ತಾ ಇರ್ತಕ್ಕಂಥ ನಾವು ನಮ್ಮ ತಿಪ್ಪೆಗುಂಡಿಗೆ, ಕೊಟ್ಟಿಗೆಗೆ, ತುಳುಕಲಿಗೆ ಅಂತ ಹೇಳಿ ದರಗನ್ನ ತರ್ತೇವೆ. ಆ ದರಗನ್ನ ತರಕ್ ಹೋದಂತಹ ರೈತ ತಿಮ್ಮಪ್ಪ ಆನೆಯ ದಾಳಿಗೆ ಸಿಕ್ಕಿ, ನೀವು ನೋಡಿದಿರಲ್ಲ ಗೊತ್ತಿಲ್ಲ, ಅವನ ಶವವನ್ನ ಕೇವಲ ಒಂದು ಬುಟ್ಟಿಯಲ್ಲಿ ತುಂಬಿಕೊಂಡು ಮನೆಗೆ ಬಂದ್ರು. ಆ ರೀತಿಯ ಅಮಾನವೀಯವಾಗಿ ಒಂದು ಹತ್ಯೆ ಆದ ಆ ರೀತಿಯಲ್ಲಿ ಆಗ್ತಕ್ಕಂಥ ಕೆಲಸ ಆಯ್ತು. ಅವತ್ತು ಹಾಲಪ್ಪ ಸಾಹೇಬರು, ಡಿ ಎಸ್ ಅರುಣ್ ಅವರು ಎಲ್ಲರೂ ಸ್ಥಳಕ್ಕೆ ಬಂದು ಭೇಟಿ ಕೊಟ್ಟು, ಸನ್ಮಾನ್ಯ ಸಂಸದರು ಕೂಡ ಭೇಟಿ ಕೊಟ್ಟು ಕುಟುಂಬಕ್ಕೆ ಸ್ವಲ್ಪ ಪರಿಹಾರವನ್ನ ಕೊಟ್ಟು, ಮುಂದಿನ ದಿನಗಳಲ್ಲಿ ಸರ್ಕಾರದಿಂದ ಪರಿಹಾರ ಕೊಡದೆ ಹೋದ್ರೆ ಉಗ್ರ ಹೋರಾಟವನ್ನ ಮಾಡ್ತೀವಿ ಅಂತಕ್ಕಂಥ ಎಚ್ಚರಿಕೆಯನ್ನ ಕೊಟ್ಟು ಹೋರಾಟವನ್ನ ಪ್ರಾರಂಭ ಮಾಡ್ತಕ್ಕಂಥ ಕೆಲವೇ ದಿನಗಳಲ್ಲಿ ಅರುಣ್ ಅವರು, ಡಿ ಎಸ್ ಅರುಣ್ ಅವರು ಸದನದಲ್ಲಿ ಮಾತಾಡಿದ್ರು. ಹದಿನೈದು ಲಕ್ಷ ರೂಪಾಯಿ ಆ ಕುಟುಂಬಕ್ಕೆ ಪರಿಹಾರ ಬಂತು. ಆ ಕುಟುಂಬಕ್ಕೆ ಪರಿಹಾರ ಬಂದ್ರೆ ನಮ್ಮಲ್ಲಿ ರಾಜಕಾರಣದ ವ್ಯವಸ್ಥೆ ಹೇಗಿದೆ ಅಂತ ಹೇಳಿದ್ರೆ, ಆ ಪರಿಹಾರವನ್ನ ತಗೊಂಡೋಗಿ ರೈತನಿಗೆ ಕೊಡ್ಲಿಕ್ಕೆ ಯಾರೋ ಎಂ ಎಲ್ ಎ ಒಬ್ಬ ಟೂರ್ ಹೋಗಿದ್ದಾನೆ ಅಂತೇಳಿ ಎರಡು ತಿಂಗಳು ಕಾಯಿಸಿ ಪರಿಹಾರ ಕೊಡ್ತಕ್ಕಂಥ ಕೆಲಸ ಆಗ್ತದೆ. ಈ ರೀತಿ ರೈತ ವಿರೋಧಿ ಧೋರಣೆಯನ್ನು ಹೊಂದಿರತಕ್ಕಂಥ ಸರ್ಕಾರ, ಈ ಅಧಿಕಾರಿಗಳು ಇವರೆಲ್ಲ ಇತಿಹಾಸದಲ್ಲಿ ಸಿಪಾಯಿ ದಂಗೆ ನೋಡಿರ್ಬೋದು, ಆದ್ರೆ ಈ ರೈತರ ದಂಗೆಯನ್ನು ಏನಾದ್ರೂ ನೋಡಿದ್ರೆ ನಿಜವಾಗ್ಲೂ ನಿಮಗೆ ಉಳಿಗಾಲ ಇಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಯಾವುದೇ ಸರ್ಕಾರ ಇರಲಿ, ಯಾವುದೇ ಅಧಿಕಾರ ಇರಲಿ, ರೈತರ ವಿರುದ್ಧ ತಿರುಗಿ ಬಿದ್ರೆ ನಿಮಗೆ ಯಾವ ಕಾರಣಕ್ಕೂ ನೆಮ್ಮದಿ ಇರೋದಿಲ್ಲ, ನಿಮ್ಮನ್ನು ಬದುಕೋಕ್ ಬಿಡೋದಿಲ್ಲ ರೈತರು. ನಿಮ್ಮ ಅನ್ನವನ್ನ ಕೊಡ್ತಕ್ಕಂಥ ರೈತರು, ನಿಮಗೆ ಸಹಕಾರವನ್ನ ಕೊಡ್ತಕ್ಕಂಥ ಹಳ್ಳಿಗಾಡಿನಲ್ಲಿ ನೀವೆಲ್ಲ ಕೆಲಸ ಮಾಡಕ್ ಬರ್ತೀರಿ. ರಸ್ತೆ ಸಣ್ಣ ಪುಟ್ಟ ಹೊಂಡ ಗುಂಡಿಗಳಿದ್ರೆ ಅದನ್ನು ಸರಿ ಮಾಡ್ದೇನೆ ಮೊನ್ನೆ ಒಬ್ಬ ಮತ್ತೊಬ್ಬ ರೈತ ದೇವೇಂದ್ರಪ್ಪ ತೀರೋದ. ಯಾವ್ದಕ್ ನೋಡಿದ್ರು ನೀವು ದೊಡ್ಡ ನಿಮ್ಮದೇ ಒಂದು ಸರ್ಕಾರ ಅನ್ನೋ ರೀತಿಯಲ್ಲಿ ತಕರಾರುಗಳನ್ನ ಮಾಡಿ ಈ ಒಂದು ರೈತರ ಜೀವನವನ್ನ ನರಕದಲ್ಲಿ ಕೂರಿಸ್ತಕ್ಕಂಥ ಕೆಲಸವನ್ನ ಅರಣ್ಯ ಇಲಾಖೆಯವರು ಮಾಡ್ತಾ ಇದ್ದೀರಿ. ಈ ಧೋರಣೆಯನ್ನ ಈ ಒಂದು ರೈತ ಹೋರಾಟ ಅತ್ಯಂತ ಉಗ್ರವಾಗಿ ಖಂಡಿಸ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇನೆ. ಮತ್ತೆ ನಮ್ಮೆಲ್ಲ ನಾಯಕರು ಕೂಡ ಬಂದಿದ್ದಾರೆ, ನಾವೆಲ್ಲ ಹೋರಾಟ ಕೂತಿದೀವಿ. ನಮಗೆ ಏನಾಗಿದೆ ಅಂತ ಹೇಳಿದ್ರೆ, ನಮ್ ಕಡೆ ಬ್ಯಾಂಕ್ ಅಲ್ಲಿ ಎಮ್ಮೆ ಹೊಡೆಯೋದು ಅಂತ ಹೇಳ್ತಾರೆ. ಒಂದ್ ಬ್ಯಾಂಡಲ್ಲಿ ಮೇವಾದ ಕೂಡಲೇ ಮತ್ತೊಂದ್ ಬ್ಯಾಂಡ್ ತಗೊಂಡು ಹೊಡಿತಿದ್ವಿ. ಹಂಗೆ ನೀವು ಬಂದು ನಾಲ್ಕು ಕರ್ನಾಲ್ ತಗೊಂಡು ಯಾರ ಅರಸಾಳ ಕಡೆಯಿಂದ ಬಂದ ತಕ್ಷಣ ನಾಲ್ಕು ಕರ್ನಾಲ್ ಹೊಡೆದು ಆನಂದಪುರ ಕಡೆ ಕಳಿಸ್ತೀರಿ. ಆನಂದಪುರ ಕಡೆಯಿಂದ ಬಂದ ಕೂಡ ಅವರು ಒಂದು ಹತ್ತು ಜನ ಒಟ್ಟಾಗಿ ಬಂದು ಕರ್ನಾಲ್ ಹೊಡೆದು ಈ ಕಡೆ ಕಳಿಸ್ತೀರಿ.
ಎಲ್ಲೋದ್ರೂ ನಮ್ಮ ರೈತರ ಜಮೀನನ್ನ ಒಂದೂವರೆ ಎರಡು ಎಕರೆ ಪ್ರತಿದಿನ ನಾಶ ಮಾಡ್ತಾ ಇದ್ದಾವೆ. ಇದಕ್ಕೆ ನಮಗೆ ಶಾಶ್ವತ ಪರಿಹಾರ ಸಿಗೋವರೆಗೂ ನಮ್ಮೆಲ್ಲರ ನಾಯಕರ ನೇತೃತ್ವದಲ್ಲಿ ಇವತ್ತು ಹೋರಾಟವನ್ನ ಮಾಡ್ತೇವೆ. ನಾವು ಇದು ಅನಿರ್ದಿಷ್ಟಾವಧಿ, ನಾವು ಸಮಯ ಹಾಕಿಲ್ಲ ಸರ್, ಇದು ಅನಿರ್ದಿಷ್ಟಾವಧಿಯ ಪ್ರತಿಭಟನೆ, ಇದಕ್ಕೆ ನಿರ್ದಿಷ್ಟ ಸಮಯನೇ ಇಲ್ಲ. ನಮಗೆ ಇದಕ್ಕೆ ಸರಿಯಾದ ಪರಿಹಾರ ಸಿಗೋವರೆಗೂ, ಸೂಕ್ತವಾದ ಉತ್ತರ ಬರೋವರೆಗೂ, ನಮ್ಮ ರೈತರಿಗೆ ಮನವರಿಕೆ ಆಗೋವರೆಗೂ ಇಲ್ಲಿಂದ ನಾವು ಕದಲೋದಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ ಮುಂದಿನ ಹೋರಾಟದ ರೂಪುರೇಷೆಗಳು ಇಲ್ಲಿಗೆ ನಿಲ್ಲಲಿಲ್ಲ. ಆ ಒಂದು ಹೋರಾಟದ ರೂಪುರೇಷೆಗಳನ್ನ ನಮ್ಮೆಲ್ಲ ನಾಯಕರ ಜೊತೆಗೆ, ರೈತ ಮತ್ತು ಕಾರ್ಮಿಕ ಸಂಘಟನೆ ನಾಯಕರ ಜೊತೆಗೆ ಮಾತಾಡಿ ಮುಂದಿನ ಹೋರಾಟದ ಹೆಜ್ಜೆಯನ್ನು ಇಡ್ತೇವೆ. ಮುಂದಿನ ದಿನಗಳಲ್ಲಿ ನಮಗೆ ಈ ಒಂದು ಏನು ಆನೆಯಿಂದ ಹೊರಗಡೆ ಹೋಗಿಲ್ಲ ಸರ್. ರಿಪ್ಪನ್ಪೇಟೆಗೆ ಹೋದ್ರೆ ನಾವು ವಾಪಸ್ ಆರು ಗಂಟೆ ಒಳಗೆ ಮನೆ ಬರ್ಬೇಕು. ಇಲ್ಲ ಅಂತ ಹೇಳಿದ್ರೆ ನಮ್ ಬಸ್ಸು ಹೋಗೋದಿಲ್ಲ, ವೆಹಿಕಲ್ ಹೋಗಿಲ್ಲ. ಎಲ್ಲಿ ಬೇಕಲ್ಲೇ ಕೈಯ ಕಾಲ ಆನೆ ಸಿಗ್ತಾವ ಸರ್. ಹಿಂದೆ ಬೀದಿ ನಾಯಿ ಸಿಕ್ಕಿರೋ ತರ ಆನೆಗಳು ಸಿಗ್ತಾ ಇದಾವೆ.
ಕನ್ಸರ್ವೇಟ್ರು, ಡಿ ಎಫ್ ಒಗಳು ಬಂದು ಸಮಯಬದ್ಧವಾಗಿ ಇಂಥದ್ದು ಪರಿಹಾರ ಮಾಡ್ತೀವಿ ಅಂತಂದ್ರೆ ಅದಕ್ಕೊಂದು ಅವಕಾಶ ಕೊಡ್ತೀವಿ, ಅದಕ್ಕಾಗಿಲ್ಲ ಅಂದ್ರೆ ಅಲ್ಲಿರ್ಬೋದು.
ಅದನ್ನ ನೀವು ನಾಯಕರು ತೀರ್ಮಾನ ಮಾಡಿ. ಈಗ ಈ ರೀತಿಯ ಪರಿಸ್ಥಿತಿ ಬಸವಾಪುರ, ಆರೇತ್ಲು, ಬೆಳ್ಳೂರು ಆ ಭಾಗದಿಂದ ಕೇವಲ ಬರ್ತಕ್ಕಂಥ ಶಾಲೆ ಸಮಯಕ್ಕೆ ಒಂದೇ ಬಸ್ಸು. ಆ ಬಸ್ಸು ಶಾಲೆಯಲ್ಲಿ ಎಸ್ ಎಲ್ ಸಿ ಇರೋ ಮಕ್ಕಳಿಗೆ ಸ್ಪೆಷಲ್ ಕ್ಲಾಸ್ ಮಾಡ್ತೀವಿ ಅಂತ ಹೇಳಿದ್ರೆ ಐದೂವರೆ ಒಳಗಡೆ ಮನೆ ಸೇರ್ಕೋಬೇಕು, ಸ್ಪೆಷಲ್ ಕ್ಲಾಸಿಗೆ ಹೋಗಂಗಿಲ್ಲ ಮಕ್ಕಳು. ಅದೇ ಲಾಸ್ಟ್ ಬಸ್ಸು, ಅದಕ್ಕಿಂತ ಲೇಟ್ ಆಗಿ ಪೋಷಕರು ಕರ್ಕೊಂಬರಕ್ ಆ ರಸ್ತೆಯಲ್ಲಿ ಹೋಗಂಗಿಲ್ಲ. ಇವತ್ತು ಈ ಆನೆಗಳ ಉಪಟಳದಿಂದ, ಕಾಡಾನೆಗಳ ಹಾವಳಿಯಿಂದ ನಮ್ಮ ಬದುಕು ನರಕ ಆಗೋಗಿದೆ. ಈ ಒಂದು ಸಮಸ್ಯೆಗೆ ಸೂಕ್ತವಾದ ಪರಿಹಾರವನ್ನ ನಿಮ್ಮ ಅಧಿಕಾರಿಗಳ ಮಟ್ಟದಲ್ಲಿ ಬಂದು ನಮ್ಮ ರೈತರಿಗೆ, ನಮ್ಮ ಹೋರಾಟಗಾರರಿಗೆ ಸರಿಯಾದ ವ್ಯವಸ್ಥೆಯನ್ನ ಮಾಡಿ ಮುಂದಿನ ದಿನಗಳಲ್ಲಿ ನಮಗೆ ಇದರ ಉಪಟಳದಿಂದ ಯಾವ ರೀತಿ ನೀವು ಮುಕ್ತಿಯನ್ನ ಕೊಡ್ತೀರಿ ಅಂತಕ್ಕಂಥದ್ದು ನಮಗೆ ಮನವರಿಕೆ ಆಗುವವರೆಗೂ ನಾವು ಇಲ್ಲಿಂದ ಹೊರಡೋದಿಲ್ಲ ಅಂತಕ್ಕಂಥ ಒಂದು ಪ್ರತಿಜ್ಞೆಯನ್ನ ರೈತರ ಪರವಾಗಿ ಮಾಡ್ತಾ ಬಂದಂತ ಎಲ್ಲ ರೈತ ಬಂಧುಗಳಿಗೂ ವಂದನೆಯನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ.